ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಏನಪ್ಪಾ ವಿಡಿಯೋ ಅಂತ ಹೇಳಿದ್ರೆ, ಈ ಹೇರ್ ಬ್ಯಾಂಡ್ ವಿಡಿಯೋ. ಇದನ್ನ ನಾನೇ ಸ್ಟಿಚ್ ಮಾಡಿರೋದು. ಇದು ಬಟ್ಟೆ ಹೊಲ್ದ್ಬಿಟ್ಟು ಮಿಕ್ಕಿರುತ್ತಲ್ಲ ಪೀಸು, ಅದರಲ್ಲಿ ವೇಸ್ಟ್ ಪೀಸಲ್ಲಿ ಮಾಡಿರೋ ಅಂತ ಹೇರ್ ಬ್ಯಾಂಡ್ ತುಂಬಾನೇ ಚೆನ್ನಾಗಿದೆ. ರೋಡ್ ಸೈಡ್ ಅಲ್ಲಿ ಮಾರ್ತಾ ಇರ್ತಾರೆ, ಮತ್ತೆ ಅಂಗಡಿಗಳಲ್ಲಿ ಶಾಪ್ಗಳಲ್ಲೆಲ್ಲ ತಗೊಂಡಾಗ ಇಷ್ಟೊಂದು ಚೆನ್ನಾಗಿರಲ್ಲ, ಯಾಕೆಂದ್ರೆ ಅದಕ್ಕೆ ಕಮ್ಮಿ ಬಟ್ಟೆ ಕೊಟ್ಟಿರ್ತಾರೆ. ಬಟ್ ಇದು ನಾನು ಜಾಸ್ತಿ ಬಟ್ಟೆ ಕೊಟ್ಟಿದ್ದೀನಿ. ಮತ್ತೆ ಎಲೆಕ್ಟ್ರಿಕ್ ಅಂತೂ ತುಂಬಾನೇ ಚೆನ್ನಾಗಿದೆ. ರೋಡಲ್ಲಿ ತಕೊಳ್ಳೋದು ಬಂದ್ಬಿಟ್ಟು ನಾವು ಒಂದ್ ಎರಡ್ ಸಲ ಹಾಕೊಂಡಾಗನೇ ಹೋಗ್ಬಿಡುತ್ತೆ, ಮತ್ತೆ ಎಲ್ಲಾದ್ರೂ ಮನೇಲಿ ಬಿಸಾಕ್ಬಿಡ್ತೀವಿ ಅದನ್ನ. ಬಟ್ ಅದ ಈ ಇದು ಈ ತರ ಅಲ್ಲ, ಇದು ಸಖತ್ತಾಗಿದೆ. ಮತ್ತೆ ಇದನ್ನ ಕಾಲೇಜ್ಗೆ ಹೋಗೋಂತ ಹುಡುಗಿರಾಗಿರ್ಬೋದು, ಮತ್ತೆ ಆಫೀಸ್ಗೆ ಹೋಗೋಂತರಾಗಿರ್ಬೋದು, ಮತ್ತೆ ಸಣ್ಣ ಸಣ್ಣ ಮಕ್ಳು ಕೂಡ ಇದನ್ನ ಭಾರಿ ಲೈಕ್ ಮಾಡ್ತಾರೆ, ಯಾಕೆಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡಿ, ಕೈಗೆ ಹಾಕೊಂಡಾಗ ಎಷ್ಟು ಲುಕ್ ಕೊಡುತ್ತೆ ಅಂದ್ರೆ ಅಷ್ಟೊಂದು ಲುಕ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿದೆ. ಆ ಇದಕ್ಕೆ ನಾನು ಸ್ವಲ್ಪ ಜಾಸ್ತಿ ಬಟ್ಟೆ ಕೊಟ್ಟಿದ್ದೀನಿ, ಒಳ್ಳೆ ಎಲೆಕ್ಟ್ರಿಕ್ ಹಾಕಿದ್ದೀನಿ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿ ಬಂದಿದೆ. ಮತ್ತೆ ಕಲರ್ ಕೂಡ ಸಖತ್ತಾಗಿದೆ, ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಟ್ರೈ ಮಾಡ್ಬೋದು. ಅಂಗಡಿಲಿ ಇಷ್ಟೊಂದು ಈ ತರ ಸಿಗಲ್ಲ, ಯಾಕಂದ್ರೆ ಅವ್ರು ಸ್ವಲ್ಪನೇ ಸ್ವಲ್ಪ ಬಟ್ಟೆ ಕೊಟ್ಟಿರ್ತಾರೆ, ಜಾಸ್ತಿ ಕೊಟ್ಟಿರಲ್ಲ. ನೋಡಿ, ನಾನು ಜಾಸ್ತಿ ಬಟ್ಟೆ ಕೊಟ್ಟಿದ್ದೀನಿ, ಮತ್ತೆ ಒಳ್ಳೆ ಕ್ವಾಲಿಟಿಲಿ ನಾನು ಈಗ ಹಾಕಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಎರಡ್ ರೌಂಡ್ ಮೂರ್ ರೌಂಡ್ ಅಂತ ಸಖತ್ತಾಗಿ ಹಾಕೋಬಹುದು. ಇವಾಗೆಲ್ಲ ಯಾರು ಜಡೆಗೆ ಹಾಕೊಳಕ್ ಇಷ್ಟಪಡಲ್ಲ, ಜಾಸ್ತಿ ಕೈಗೆ ಹಾಕೊಂತಾರೆ ಹೆಣ್ಮಕ್ಳು, ಯಾಕಂದ್ರೆ ತುಂಬಾನೇ ಲುಕ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನ ನಾನೇ ಸ್ಟಿಚ್ ಮಾಡಿರೋದು. ಇದನ್ನ ಹೆಂಗ್ ಸ್ಟಿಚ್ ಮಾಡೋದಂತ ನಿಮ್ಗೂ ತೋರಿಸ್ತೀನಿ ಬನ್ನಿ. ನೋಡಿ ಸಖತ್ತಾಗಿದೆ ಅಲ್ವಾ, ತುಂಬಾನೇ ಚೆನ್ನಾಗಿದೆ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇದನ್ನ ನಾನು ಹೆಂಗ್ ರೆಡಿ ಮಾಡಿದೆ ಅಂತ ಬನ್ನಿ ನಿಮ್ಗೂ ತೋರಿಸ್ತೀನಿ. ಹಾಗೆ ಇದಕ್ಕೆ ಏನೇನ್ ತಗೊಂಡಿದ್ದೀನಿ ಅಂತ ನಿಮ್ಗೂ ತೋರಿಸ್ತೀನಿ. ಏನಿಲ್ಲ ಅಂದ್ರೆ ಒಂದ್ ಹತ್ರ ಒಂದ್ ಹತ್ತು ನಿಮಿಷದಲ್ಲಿ ಇದನ್ನೆಲ್ಲ ರೆಡಿ ಮಾಡ್ಕೋಬಹುದು, ಜಾಸ್ತಿ ಟೈಮ್ ಏನ್ ತಗೊಳಲ್ಲ. ತುಂಬಾನೇ ಚೆನ್ನಾಗಿದೆ ಅಲ್ವಾ, ಹೆಂಗ್ ಕಾಣಿಸ್ತಾ ಇದೆ, ಸಖತ್ತಾಗಿದೆ ಅಲ್ವಾ. ಸರಿ ಬನ್ನಿ ಈ ರೆಸಿಪಿನೇ ತೋರಿಸ್ಕೊಡ್ತೀನಿ. ಇವಾಗ ಈ ಹೇರ್ ಬ್ಯಾಂಡ್ ನ ರೆಡಿ ಮಾಡಕ್ಕೆ ನಾನು ಏನೇನ್ ತಕೊಂಡೆ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಬಂದ್ಬಿಟ್ಟು ನಾನು ಆರೂವರೆಯಿಂದ ಏಳೇನೋ ಇದೆ, ಏಳುವರೆ ಎಂಟಿದೆ. ಎಂಟು ಎಲೆಕ್ಟ್ರಿಕ್ ತಗೊಂಡಿದ್ದೀನಿ, ಎಂಟು ಇಂಚಷ್ಟು ಎಲೆಕ್ಟ್ರಿಕ್ ತಗೊಂಡಿದ್ದೀನಿ. ಇದಕ್ಕೆ ಮ್ಯಾಚಿಂಗ್ ಥ್ರೆಡ್ ತಗೊಂಡಿದ್ದೀನಿ, ಯಾಕೆಂದ್ರೆ ಅದಕ್ಕೆ ಮ್ಯಾಚಿಂಗ್ ಥ್ರೆಡ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಬಂದ್ಬಿಟ್ಟು ಮೂರುವರೆಗೆ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಇದೆ, ಇಷ್ಟು ಸಾಲದು, ಯಾಕೆಂದ್ರೆ ಬಟ್ಟೆ ಕಡಿಮೆ ಆಗುತ್ತಲ್ವಾ. ಇದಕ್ಕೆ ನಾನು ಸ್ವಲ್ಪ ಚಿಕ್ಕ ಪೀಸನ್ನ ಕೂಡ ಸೇರಿಸ್ಕೊಂತೀನಿ. ಇದನ್ನ ಹಿಂಗ್ ಸೇರಿಸ್ಕೊಂಡ್ಬಿಟ್ಟು ಈ ತರ ಸ್ಟಿಚ್ನ ಹಾಕೊಬೇಕು. ಅದು ಈ ತರ ಡಬಲ್ ಸ್ಟಿಚ್ನ ಹಾಕೊಬೇಕು. ಡಬಲ್ ಸ್ಟಿಚ್ ಹಾಕೊಳ್ಳೋಣ. ಈ ತರ ಡಬಲ್ ಸ್ಟಿಚ್ ಹಾಕೊಂಡ್ಬಿಟ್ಟು ಡಬಲ್ ಸ್ಟಿಚ್ ಹಾಕೊಂಡ್ಬಿಟ್ಟು ಇದನ್ನ ಏನ್ ಮಾಡ್ಬೇಕಂದ್ರೆ ಈ ತರ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಬಿಟ್ಟು ಒಂದ್ ಆ ಒಂದ್ ಒಂದ್ ಇಂಚಷ್ಟು ಗ್ಯಾಪ್ ಕೊಡ್ಬೇಕು. ಒಂದ್ ಇಂಚಷ್ಟು ನೋಡಿ ಒಂದು ಇಂಚಷ್ಟು ಗ್ಯಾಪ್ ಕೊಟ್ಬಿಟ್ಟು ಈ ಥರ ನೀಟಾಗಿ ಹಿಡ್ಕೊಂಡ್ಬಿಟ್ಟು ನೋಡಿ ಈ ಥರ ಸ್ಟಿಚ್ಚನ್ನ ಹಾಕೊಬೇಕು. ನೀಟಾಗಿ ಹಿಡ್ಕೊಂಡು ಹಾಕೊಬೇಕು. ಒಂದು ಹಾಫ್ ಇಂಚು ಒಳಗಡೆಗೆ ಹಾಕೋಬೇಕು, ಯಾಕಂದ್ರೆ ಅದು ಸ್ಟಿಚ್ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತಲ್ವ, ಅದರಿಂದ ಆಗುತ್ತೆ. ಈ ಥರ ನೀಟಾಗಿ ನೋಡಿ ಈ ಥರ ನೋಡಿ ಈ ಥರ ನೀಟಾಗಿ ಹಿಂಗೆ ಹಿಡ್ಕೊಂಡು, ಮಿಷಿನ್ ಜಾಸ್ತಿ ಸೌಂಡ್ ಬರ್ತಾ ಇದೆ ನೋಡಿ ಈ ಥರ ಈ ಥರ ನೀಟಾಗಿ ಸ್ಟಿಚ್ ನೀಟಾಗಿ ಎಡ್ಜಿಗೆ ಈ ಥರ ಸ್ಟಿಚ್ ಹಾಕೊಬೇಕು. ಅದು ಉಲ್ಟಾ ಸೀದಾ ಇರುತ್ತಲ್ವಾ, ಅದು ಹೊರಗಡೆನ ಒಳಗಡೆ ಮಾಡಿಬಿಟ್ಟು, ಹೊರಗಡೆ ಬರೋಂಥದ್ದನ್ನ ಒಳಗಡೆ ಮಾಡಿಬಿಟ್ಟು ಸ್ಟಿಚ್ ಹಾಕೊಬೇಕು. ಯಾಕೆಂದ್ರೆ ಇದನ್ನ ನಾವು ಮತ್ತೆ ಟರ್ನ್ ಮಾಡ್ಕೊಬೇಕು. ಈ ಕಡೆ ಸೈಡನ್ನು ಒಂದು ಹಾಫ್ ಇಂಚ್ ಆಗೋಷ್ಟು ಈ ತರ ನೋಡಿ ಈ ತರ ಫುಲ್ ಈ ತರ ರೆಡಿ ಮಾಡ್ಕೊಬೇಕು. ಈ ತರ ಎಲ್ಲ ರೆಡಿ ಮಾಡ್ಕೊಬೇಕು. ಆಮೇಲೆ ಒಂದು ರೆಡಿ ಮಾಡ್ಕೊಂಡಾದ್ಮೇಲೆ ಈ ತರ ಒಂದು ಸೇಫ್ಟಿ ಪಿನ್ನ ತಕೊಂಡ್ಬಿಟ್ಟು ಏನ್ ಮಾಡ್ಬೇಕಂದ್ರೆ ಈ ಸೈಡ್ಗೆ ಈ ತರ ಹಾಕ್ಬಿಟ್ಟು ಆ ಇದನ್ನ ಈ ತರ ಒಳಗಡೆಯಿಂದ ಈ ತರ ಇದ್ ಮಾಡ್ಕೊಂಡ್ರೆ ಚೆನ್ನಾಗ್ ಬರುತ್ತೆ. ನೋಡಿ ಈ ತರ ಒಂದು ಸೇಫ್ಟಿ ಪಿನ್ ಇಂದ ಬೇಗ ಚೆನ್ನಾಗ್ ಮಾಡ್ಕೊಬೋದು. ನೋಡಿ ಈ ತರ ಚೆನ್ನಾಗ್ ತಿರ್ ಈ ತರ ಒಳಗಡೆಯಿಂದ ನೀಟಾಗಿ ಮೆತ್ತಗ್ ತೆಗಿಬೇಕು, ಯಾಕಂದ್ರೆ ಪಿನ್ ಓಪನ್ ಗಿಪನ್ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ತರ ನೀಟಾಗಿ ನಿಧಾನಕ್ಕೆ ನೋಡಿ, ನಾನು ಜಾಸ್ತಿ ಬಟ್ಟೆ ಕೊಟ್ಟಿದ್ದೀನಿ, ಅದರಿಂದ ಹೇರ್ ಬ್ಯಾಂಡ್ ಚೆನ್ನಾಗಿ ಬರುತ್ತೆ. ಆ ತರ ಕೊಟ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಈ ತರ ನೀಟಾಗಿ ನಿಧಾನಕ್ಕೆ ಮೆತ್ತಗೆ ತಗೊಳ್ಳೋ, ಅರ್ಜೆಂಟ್ ಮಾಡಕ್ ಹೋಗ್ಬೇಡಿ, ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗಂಗ್ ಆಗ್ಬಿಡುತ್ತೆ. ಮತ್ತೆ ಅದನ್ನ ಬಿಚ್ಚಿ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ನೋಡಿ ಈ ತರ ಈ ತರ ತಕೊಬೇಕು. ನೋಡಿ ಇವಾಗ ಮೇಲೆ ಬರ್ಬೇಕಾಗಿರೋಂಥದ್ದು ಈ ತರ ಬಂದಿದೆ ನೋಡಿ, ಈ ತರ ಈ ತರ ಬರುತ್ತೆ. ಇವಾಗ ನಾವು ಪಿನ್ನನ್ನ ಬಿಚ್ಕೊಂಡ್ಬಿಟ್ಟು ಇಲ್ಲಿ ಹಾಫ್ ಇಂಚ್ ಏನ್ ಬಿಟ್ಟಿದೀವಿ, ಹಾಫ್ ಇಂಚು ಒನ್ ಇಂಚ್ ಏನ್ ಬಿಟ್ಟಿದೀವಿ ಅದನ್ನ ಮತ್ತೆ ಈ ಸೈಡ್ ಇರೋಂಥದನ್ನ ಎರಡನ್ನ ಸೇರಿಸ್ಕೊಂಡ್ಬಿಟ್ಟು ಈ ತರ ಇಟ್ಕೊಂಡು ಇಲ್ಲಿಗೊಂದು ಸ್ಟಿಚ್ನ ಹಾಕೊಬೇಕು ನಾವು. ಇಲ್ಲಿಗೆ ನೋಡಿ ಈ ತರ ನಿಧಾನಕ್ಕೆ ಹಾಕೊಬೇಕು, ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹಾಕೊಬೇಕು. ನೋಡಿ ಈ ತರ ಎಡ್ಜಿಗೆ ಇಟ್ಕೊಂಡ್ಬಿಟ್ಟು ಈ ತರ ಸ್ಟಿಚ್ ಹಾಕೊಬೇಕು. ಸ್ಟಿಚ್ ಹಾಕೊಂಡ್ಬಿಟ್ಟು ಈ ತರ ಮಾಡಿದ್ರೆ ಇದು ಒಳಗಡೆ ನೋಡಿ ಈ ತರ ಹೋಗುತ್ತೆ. ಇವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಎಲೆಕ್ಟ್ರಿಕ್ನ ಎಲೆಕ್ಟ್ರಿಕ್ ತಗೊಂಡ್ಬಿಟ್ಟು ಎಲೆಕ್ಟ್ರಿಕ್ಗೆ ನೋಡಿ ಇದು ತುದಿಗೆ ಪಿನ್ನಲ್ಲಿ ಸೇಫ್ಟಿ ಪಿನ್ ಇರುತ್ತಲ್ಲ ಅದರಲ್ಲಿ ಈ ತರ.
ಈ ಥರ ಚುಚ್ಚಬೇಕು. ಚುಚ್ಚಿಬಿಟ್ಟು ಇಲ್ಲಿ ಏನು ಓಪನ್ ಬಿಟ್ಟಿದ್ದೀವಿ ನಾವು ಅಲ್ಲಿ ಅದ್ರ ಒಳಗಡೆಯಿಂದ ಇದನ್ನ ಹಿಂಗೆ ಹಿಂಗೆ ಮಾಡ್ಬೇಕು. ಇಲ್ಲ ಇದು ಬಂದ್ಬಿಡುತ್ತೆ. ಎಷ್ಟನ್ನ ಗಟ್ಟಿ ಇಟ್ಕೊಬೇಕು. ಇಟ್ಕೊಂಡ್ಬಿಟ್ಟು ಇದನ್ನ ಹಿಂಗೆ ನೀಟಾಗಿ ನೋಡಿ ಈ ಥರ ಈ ಥರ ಎಲ್ಲಾನು ಈ ಥರ ತಗೊಂತ ತಗೊಂತ ಬರ್ಬೇಕು. ಕರೆಕ್ಟ್ ಏಳುವರೆನ ಎಂಟು ಇಂಚು ಎಲೆಕ್ಟ್ರಿಕ್ ತಗೊಂಡ್ರೆ ಏನಾಗುತ್ತೆ ನೋಡಿ, ಈ ಥರ ಈ ಕಡೆ ಇಟ್ಕೊಂಡ್ಬಿಟ್ಟು ಈ ತರ ತೆಗೀತಾ ಇರ್ಬೇಕು. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಮೆತ್ತಗೆ. ಯಾಕಂದ್ರೆ ಪಿನ್ ಒಳಗಡೆ ಓಪನ್ ಆಗುತ್ತೆ. ಅದಕ್ಕೆ ಚೆನ್ನಾಗಿರೋ ಪಿನ್ನನ್ನು ತಗೊಳ್ಳಿ. ತಗೊಂಡ್ಬಿಟ್ಟು ಈ ತರ ಏನಿದೆ ಡೋರ್ ಲಾಕ್ ಮಾಡು. ಈ ತರ ನೀಟಾಗಿ ತಕೊಂಡ್ರೆ ಈ ತರ ಬರುತ್ತೆ ಒಳಗಡೆ ನೋಡಿ, ಈ ತರ ಸೇಫ್ಟಿ ಪಿನ್ ಬರುತ್ತೆ. ಸೇಫ್ಟಿ ಪಿನ್ ಬಂದಾಗ ಪಿನ್ನನ್ನ ತೆಗೆದುಬಿಟ್ಟು ಈ ಎರೆ ಎರಡು ಎಲೆಕ್ಟ್ರಿಕ್ ಏನಿದೆ ಅದನ್ನ ಹಿಂಗೆ ಎಳ್ಕೊಂಡ್ಬಿಟ್ಟು ನೀಟಾಗಿ ಒಂದು ನಾಟನ್ನ ಹಾಕ್ಬೇಕು ನಾವು. ಈ ತರ ಈ ತರ ಎರಡು ಎಲೆಕ್ಟ್ರಿಕ್ ಅನ್ನು ಹಾಕ್ಬಿಟ್ಟು ನೀಟಾಗಿ ಈ ತರ ಎಳ್ಕೊಬೇಕು. ಗಟ್ಟಿಯಾಗಿ ಎಳ್ಕೊಂಡಾಗ ಇದೇನಾಗುತ್ತೆ ಅಂದ್ರೆ ಏನೋ ಒಳಗಡೆ ಹಿಂಗೆ ಎಳ್ಕೊಂಡಾಗ ನೋಡಿ ಈ ತರ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಆಮೇಲೆ ಇಲ್ಲಿ ಓಪನ್ ಏನಿದೆಯಲ್ಲ ಆ ಓಪನ್ ಅನ್ನ ನಾವು ಇಲ್ಲಿ ಹೆಚ್ಚಿಗೆ ಹಿಂಗೆ ಇಟ್ಕೊಂಡ್ಬಿಟ್ಟು ಹೆಚ್ಚಿಗೆ ಇಟ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಟ್ಟು ನಾವು ಈ ತರ ಸ್ಟಿಚ್ ಅನ್ನ ಹಾಕ್ಬೇಕು. ನೋಡಿ ಈ ತರ ಸ್ಟಿಚ್ ಅನ್ನ ಹಾಕ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಫೈನಲಿ ಹೇರ್ ಬ್ಯಾಂಡ್ ರೆಡಿ ಆಯ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ತರ ರೆಡಿ ಮಾಡ್ಕೊಬೇಕು. ಇಷ್ಟೇ, ಇದೇನು ದೊಡ್ಡ ಕೆಲಸ ಏನಲ್ಲ, ಸಿಂಪಲ್. ಒಂದ್ ಐದರಿಂದ ಹತ್ತು ನಿಮಿಷ. ಅದೇ ಹೊಸದಾಗಿ ಯಾರಾದ್ರೂ ಮಾಡ್ತೀವಿ ಅಂದಾಗ ಒಂಚೂರು ನೀಟಾಗಿ ನಿಧಾನಕ್ಕೆ ಕುತ್ಕೊಂಡು ಮಾಡಬೇಕು. ಎಲೆಕ್ಟ್ರಿಕ್ ಬಂದ್ಬಿಟ್ಟು ಏಳುವರೆಯಿಂದ ಎಂಟು ಇಂಚ್ ಇದ್ರೆ ಎರಡು ರೌಂಡು ಚೆನ್ನಾಗಿ ಬರುತ್ತೆ. ನಾನು ಮಾಡಿರೋ ಹೇರ್ ಬ್ಯಾಂಡ್ ರೆಡಿ ಆಗಿದೆ. ಹೇಗಿದೆ ಅಂತ ನೋಡಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ ನೋಡಿ. ಧನ್ಯವಾದಗಳು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ.